ಹಲ್ಲೆಲೂಯಾ. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೇವರು ಕೊಟ್ಟಂತ ತನ್ನೆಲ್ಲ ಕೃಪೆ, ಆರೋಗ್ಯ, ಬಲ, ಆಶೀರ್ವಾದಗಳಿಗಾಗಿ ಆತನಿಗೆ ಮಹಿಮೆ ಉಂಟಾಗಲಿ. ಈ ದಿನ ಧ್ಯಾನಕ್ಕಾಗಿ ಕೀರ್ತನೆ 56 ಅದರ 3ನೇ ವಚನ, ನನಗೆ ಹೆದರಿಕೆ ಉಂಟಾದಾಗ ನಿನ್ನನ್ನೇ ಆಶ್ರಯಿಸಿಕೊಳ್ಳುವೆನು. ಇಲ್ಲಿ ಕೀರ್ತನೆಗಾರನು ಹೇಳುವಂತ ಮಾತು, ನನಗೆ ಹೆದರಿಕೆಯಾದಾಗ ಅಪ್ಪ ಕರ್ತನೆ ಸ್ವಾಮಿ ನಿನ್ನನ್ನ ಆಶ್ರಯಿಸಿಕೊಳ್ಳುವಂತನಾಗಿ. ಸಣ್ಣ ಮಕ್ಕಳು ಬೆಳೆಯುವಾಗ ಅವರಿಗೆ ಹೆದರಿಕೆ ಉಂಟಾಗುವಾಗ ತಮ್ಮ ತಂದೆ ಅಥವಾ ತಾಯಿ ಬಳಿಲಿ ಹೋಗುತ್ತಾರೆ, ಭಯವನ್ನ ಮರೆತು ಬಿಡುತ್ತಾರೆ. ಅವರಿಗಿರುವಂತಹ ಒಂದು ಧೈರ್ಯ ಅವರ ಒಂದು ತಂದೆ ತಾಯಿ. ಇವತ್ತು ನಮಗೆ ಭಯಪಡುವಾಗ ಅಥವಾ ನಾವು ಹೆದರಿಕೊಳ್ಳುವಾಗ ನಮ್ಮ ತಂದೆ ತಾಯಿ, ನಮ್ಮ ಬಲ, ನಮ್ಮ ಆಶ್ರಯ ಎಲ್ಲವೂ ಕೂಡ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾನೆ. ಆತನ ಬಳಿಗೆ ನಾವು ಓಡಿ ಬರುವಾಗ ನಮ್ಮಲ್ಲಿರುವಂತಹ ಭಯವು ಬಿಟ್ಟು ಹೋಗುತ್ತದೆ. ಕಾರಣ, ಆತನು ನಮ್ಮನ್ನು ಧೈರ್ಯಪಡಿಸುವಂತಹ ದೇವರಾಗಿದ್ದಾನೆ, ನಮ್ಮನ್ನು ಬಲಪಡಿಸುವಂತ ದೇವರಾಗಿದ್ದಾನೆ. ಕುಟುಂಬದಲ್ಲಿ ಭಯ ಇರಬಹುದು, ಕೆಲಸದ ಸ್ಥಳದಲ್ಲಿ ಭಯ ಇರಬಹುದು, ಅಥವಾ ಬೇರೆ ಯಾವುದೇ ವಿಷಯಗಳಲ್ಲಿ ನಮಗೆ ಹೆದರಿಕೆ ಇರಬಹುದು. ಆದರೆ ಪ್ರಿಯರೇ, ದೇವರ ವಾಕ್ಯ ಹೇಳುವಂತದಾಗಿದೆ, ನನಗೆ ಹೆದರಿಕೆಯಾದಾಗ ಸ್ವಾಮಿ ನಿನ್ನನ್ನು ಆಶ್ರಯಿಸಿಕೊಳ್ಳುವಂತನಾಗಿದೆ. ದೇವರ ವಾಕ್ಯವನ್ನು ಪ್ರತಿದಿನವೂ ಓದುವಾಗ, ದೇವರಲ್ಲಿ ಪ್ರಾರ್ಥಿಸುವಾಗ ನಮ್ಮಲ್ಲಿ ಇರುವಂತಹ ಈ ಹೆದರಿಕೆ ಅಥವಾ ಭಯವನ್ನ ದೇವರು ತೆಗೆದುಹಾಕಿ ಧೈರ್ಯದ ಆತ್ಮನನ್ನ ನಮ್ಮಲ್ಲಿ ತುಂಬಿಸುವವನಾಗಿದ್ದಾನೆ. ನಮ್ಮ ದೇವರ ವಾಕ್ಯ ನಮಗೆ ಧೈರ್ಯವನ್ನು ಕೊಡುತ್ತದೆ. ನಮ್ಮ ದೇವರ ವಾಕ್ಯ ನಮ್ಮಲ್ಲಿರುವಂತಹ ಹೆದರಿಕೆಯನ್ನು ತೆಗೆದು ಹಾಕುತ್ತದೆ. ಪ್ರಿಯರೇ, ಯಾವ ಸಂಬಂಧವಾಗಿ ನೀವು ಹೆದರುತ್ತಿದ್ದೀರೋ, ಯಾವ ಸಂಬಂಧವಾಗಿ ನೀವು ಭಯಪಡುತ್ತಿದ್ದೀರೋ, ಕರ್ತನಲ್ಲಿ ಆಶ್ರಯಿಸಿಕೊಳ್ಳುವಾಗ ನಿಮ್ಮಲ್ಲಿರುವಂತಹ ಭಯವನ್ನ ದೇವರು ತೆಗೆದು ಹಾಕುತ್ತಾನೆ. ನಿಮಗೆ ಬೇಕಾದ ಸಮಾಧಾನವನ್ನು ಆತನು ಕೊಡುವನಾಗಿದ್ದಾನೆ. ಈ ಲೋಕದಲ್ಲಿ ಪ್ರಿಯರೇ, ನಾವು ಬದುಕುವಂತಹ ದಿನಗಳು ಭಯಪಡುತ್ತಾ ಜೀವಿಸುತ್ತಾ ಇರಬಹುದು. ಒಂದೊಂದು ವಿಷಯಗಳ ಕುರಿತು ನಾವು ನಮ್ಮಲ್ಲಿ ಹೆದರಿಕೆ ಉಂಟಾಗಬಹುದು. ಏನು ಮಾಡಬೇಕು, ಮುಂದೆ ನಮ್ಮ ಜೀವಿತ ಹೇಗೆ, ಅಥವಾ ಅನೇಕ ಪ್ರಶ್ನೆಗಳು ನಮ್ಮನ್ನು ಕಾಡುತ್ತಾ ಇರಬಹುದು. ಆ ಪ್ರಶ್ನೆಗಳು ನಮಗೆ ಭಯ ಹುಟ್ಟಿಸುತ್ತಾ ಇರಬಹುದು. ಆದರೆ ಪ್ರಿಯರೇ, ದೇವರ ವಾಕ್ಯದಲ್ಲಿ ನಾವು ಗಮನಿಸುವಂತರಾಗಿದೆ, ಎಲ್ಲವನ್ನು ಕೂಡ ಆತನ ಬಳಿಗೆ ತರುವಾಗ, ಅಂದರೆ ಪ್ರಾರ್ಥಿಸುವಾಗ ದೇವರು ಸದುತ್ತರವನ್ನು ಕೊಡುವವನಾಗಿದ್ದಾನೆ. ನಮಗೆ ಆತನು ತನ್ನ ಭರವಸೆಯನ್ನು ಕೊಡುವವನಾಗಿದ್ದಾನೆ. ನಮ್ಮಲ್ಲಿ ಆತನು ಒಂದು ವಿಶ್ವಾಸವನ್ನು ಹುಟ್ಟಿಸುವಂತವನಾಗಿದ್ದಾನೆ. ಪ್ರಿಯರೇ, ಇವತ್ತು ನೀವು ಭಯಪಡುವುದಾದರೆ ಕರ್ತನನ್ನ ಆಶ್ರಯಿಸಿಕೊಳ್ಳಿರಿ. ಆತನೇ ನಿಮ್ಮ ಧೈರ್ಯ, ನಿಮ್ಮ ಬಲ, ನಿಮ್ಮ ಕೋಟೆ, ನಿಮ್ಮ ಗುರಾಣಿ, ನಿಮ್ಮ ಆಶ್ರಯವು ಆತನಾಗಿದ್ದುಕೊಂಡು ಪ್ರತಿ ದಿನವೂ ಕೂಡ ನಿಮ್ಮನ್ನ ನಡೆಸುವಂತ ಸರ್ವಶಕ್ತನಾದ ದೇವರು ಆತನಾಗಿದ್ದಾನೆ. ಪ್ರಾರ್ಥಿಸೋಣ.
ಪರಿಶುದ್ಧನಾದ ನಮ್ಮ ತಂದೆಯಾದ ದೇವರೇ, ಕರ್ತನೆ, ನಿನ್ನ ವಾಕ್ಯಕ್ಕಾಗಿ ಸ್ತೋತ್ರ. ಹೌದು, ನನಗೆ ಹೆದರಿಕೆಯಾದಾಗ, ಭಯ ಬರುವಾಗ ಸ್ವಾಮಿ, ನಿನ್ನನ್ನು ಆಶ್ರಯಿಸಿಕೊಳ್ಳುವಂತೆ ಕೃಪೆಯನ್ನ ನೀನು ಕೊಟ್ಟಿರುವುದಕ್ಕಾಗಿ ನಿನಗೆ ಸ್ತೋತ್ರ. ನಮಗೆ ಕೊಟ್ಟಂತ ಧೈರ್ಯದ ಆತ್ಮನಿಗಾಗಿ ನಿನಗೆ ಸ್ತೋತ್ರ ಮಾಡುತ್ತೇನೆ ಸ್ವಾಮಿ. ಕೇಳಿದಂತ ವಾಕ್ಯಕ್ಕಾಗಿ ಸ್ತೋತ್ರ. ಪ್ರತಿಯೊಬ್ಬರ ಜೀವಿತಗಳಲ್ಲೂ ಕೂಡ ಧೈರ್ಯವನ್ನು ತುಂಬು. ಆ ಧೈರ್ಯವು ನೀನಾಗಿರುವುದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದಂತಹ ದೇವರೇ, ಆಮೇನ್. ದೇವರು ನಿಮ್ಮನ್ನ ಇನ್ನೂ ಹೇರಳವಾಗಿ ಆಶೀರ್ವಾದ ಮಾಡಲಿ. ದೇವರು ತನ್ನ ಧೈರ್ಯವನ್ನು ನಿಮ್ಮನ್ನು ತುಂಬಿಸಿ ಎಲ್ಲಾ ವಿಷಯಗಳಲ್ಲೂ ಕೂಡ ಜಯಿಸುವಂತೆ ತನ್ನ ಕೃಪೆಯನ್ನು ಅನುಗ್ರಹಿಸಲಿ. Praise the Lord.